ಸ್ನೇಹಿತರೆ, ಇವರೆಲ್ಲರೂ ನೀವು ನೋಡ್ತಾ ಇರ್ಬೋದು, ನೀವೆಲ್ಲರೂ ಕೂಡ ಇವರು ಗೊತ್ತಿರೋರೇ ನಿಮಗೆ. ನೋಡಿ, ಕಾಮಿಡಿ ಕಿಲಾಡಿಗಳು ಅಂತ ಒಂದು ರಿಯಾಲಿಟಿ ಶೋಗಳನ್ನು ನಡೆಸ್ತಾ ಇರ್ತಾರೆ. ಆ ಟೈಮಲ್ಲಿ ಕಾಮಿಡಿ ಕಿಲಾಡಿ ಅಂತಲ್ಲ, ನೀವು ಮಜಾ ಭಾರತ, ಕಾಮಿಡಿ ಟಾಕೀಸು, ಕಾಮಿಡಿ ದರ್ಬಾರ್ ಆಗ್ಬೋದು, ಮಜಾ ಟಾಕೀಸ್ ಆಗ್ಬೋದು, ತುಂಬ ಇದ್ದಾವೆ ಆ ಥರ ರಿಯಾಲಿಟಿ ಶೋ ನಡೆಸೋವಂಥದ್ದು. ಆದರೆ ಇವ್ರ ಹೆಸರು ಬಂದು ರಾಕೇಶ್ ಪೂಜಾರಿ ಅಂತ. ಇವ್ರನ್ನ ನೀವು ಕಾಮಿಡಿ ಕಿಲಾಡಿಗಳಲ್ಲಿ ನೋಡಿರ್ತೀರ, ಮತ್ತು ಮಜಾ ಭಾರತದಲ್ಲೂ ಅಪಾರ್ಟ್ ಮಾಡಿದ್ದಾರೆ ಇವರು. ಕಾಮಿಡಿ ಕಿಲಾಡಿಗಳಲ್ಲಿ ತುಂಬ ಫೇಮಸ್ ಆಗಿದ್ದರು. ಇವ್ರ ಹೆಸರು ರಾಕೇಶ್ ಪೂಜಾರಿ ಅಂತ. ಬಟ್ ಆದರೆ ಇಂದು ಮೇ 12ರಂದು ಮುಂಜಾನೆ 2 ಗಂಟೆಗೆ ಸುಮಾರಿಗೆ ಈ ಘಟನೆ ಸಂಭವಿಸಿದೆ ಅಂತ ಹೇಳ್ತಾ ಇದೆ. ನೋಡಿ, ಹಾರ್ಟ್ ಅಟ್ಯಾಕು ಆಗಿ ಇವ್ರಿಗೆ ಸಾವಪ್ಪಿಟ್ಟಿದ್ದಾರೆ. ನೋಡಿ, ಹಾರ್ಟ್ ಅಟ್ಯಾಕ್ ಏನೋ ಆಗಿದೆ, ಇಲ್ಲ ಅಂತಲ್ಲ. ಆದರೆ ಇಂಥ ಚಿಕ್ಕ ವಯಸ್ಸಿಗೆ ಹಾರ್ಟ್ ಅಟ್ಯಾಕ್ ಯಾಕಾಯಿತು ಸ್ನೇಹಿತರೆ? ಅದೇ ಇಲ್ಲಿರೋದು ನೋಡಿ ಇನ್ಸಿಡೆಂಟು. ಚಿಕ್ಕ ವಯಸ್ಸಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತಂದರೆ ಅಂಥದ್ದಾದರೂ ಈತ ಏನಾದರೂ ಫುಡ್ ಮೇಲೆ ಡಿಪೆಂಡ್ ಇರ್ಬೋದಾ? ಹಾರ್ಟ್ ಅಟ್ಯಾಕ್ ಅಂತ ಬಂದಾಗ ಏನಾದರೂ ಇವರ ಹ್ಯಾಬಿಟ್ ಮೇಲೆ ಇರ್ಬೋದಾ? ಏನಿರ್ಬೋದು ನೋಡಿ, ಚಿಕ್ಕ ವಯಸ್ಸಿಗೆ ಕೂಡ ಹಾರ್ಟ್ ಅಟ್ಯಾಕ್, ಹೃದಯಾಘಾತ ಚಿಕ್ಕ ವಯಸ್ಸಿಗೆ ಆಗುತ್ತೆ ಅಂತಂದರೆ ನೋಡಿ, ಅವರು ಮೂಲ ಎಲ್ಲಿಂದ ಬಂದರು ನೋಡಿ. ಕಾಮಿಡಿ ಕಿಲಾಡಿಗಳು ಅಂತ ಬಂದಾಗ ಕಾಮಿಡಿ ಕಿಲಾಡಿಗಳು ನಟ ಖ್ಯಾತಿಯ ರಾಕೇಶ್ ಪೂಜಾರಿ ಅವರು ಸೋಮವಾರ ವಿಧಿವಶರಾಗಿದ್ದಾರೆ. ಬಟ್ ಅವರು ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನ ನಿಟ್ಟೆ ಅನ್ನೋ ಒಂದು ಗ್ರಾಮ ಅಂತೆ ಅವ್ರದ್ದು. ರಾಕೇಶ್ ಅವರು ಜನಿಸಿದ ಊರು. ಅಲ್ಲಿ ಮೆಹಂದಿ ಕಾರ್ಯಕ್ರಮ ಕೂಡ ಒಂದಕ್ಕೆ ಕೂಡ ಹೋಗಿದ್ರಂತೆ. ಈ ವೇಳೆ ಅವ್ರಿಗೆ ಹೃದಯಾಘಾತ ಆಗಿದ್ದು ಮೃತಪಟ್ಟಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ ಅಷ್ಟೇ. ನೋಡಿ, ಅವ್ರ ಊರಿಗೇನೆ ಮೆಹಂದಿ ಕಾರ್ಯಕ್ರಮ ಇತ್ತಂತೆ, ಅಲ್ಲಿಗೆ ಹೋಗಿ ಅವರು ಊರಿಗೆ ಹೋಗಿ ಹೃದಯಾಘಾತ ಆಗಿ ಮೃತಪಟ್ಟಿದ್ದಾರೆ ಅಂತ ಕೇಳ್ತಾ ಇದ್ದೀವಿ. ಆದರೆ ಅಲ್ಲಿ ಮೆಹಂದಿ ಹಾಕ್ತಿರೋ ಟೈಮಲ್ಲಿ ಮೃತಪಟ್ಟರು. ಇಲ್ಲಿ ಕಾಮಿಡಿ ಕಿಲಾಡಿಗಳ ಶೋ ಅಲ್ಲಿ ಫೇಮಸ್ ಆಗಿದ್ರು. ಇಲ್ಲೂ ಕೂಡ ಸೀಸನ್ಗಳು ನಡೀತಾ ಇದ್ದಾವೆ. ಸೀಸನ್ಗಳು ಕೂಡ ದಿನೇ ದಿನ ನಡೆಯಲ್ಲ, ಒಂದೊಂದು ದಿನ ಲೀವ್ ಕೊಟ್ಟಿರ್ತಾರೆ. ಆ ಲೀವ್ ಟೈಮಲ್ಲಿ ಊರಿಗೆ ಹೋಗಿದ್ದಾರೆ. ಎಲ್ಲ ಕೂಡ ಮಾಮೂಲಿ ಇವ್ರ ಹತ್ರನೂ ಎಲ್ಲ ಜೀ ಕನ್ನಡದಲ್ಲೆಲ್ಲ ಫೇಮಸ್ ಆಗಿದ್ರು. ಯೋಗರಾಜ್ ಭಟ್ ಅಂತೆ, ಜೀ ಕನ್ನಡ, ಹುಣಸೂರು ಕೃಷ್ಣಮೂರ್ತಿ, ಹುಣಸೂರು ಎಲ್ಲ ಇವರು, ಹುಣಸೂರು ರಾಘವೇಂದ್ರ ಅಂತ ಯಾರ್ಯಾರು ಪ್ರೊಡ್ಯೂಸರ್ ಇವರೆಲ್ಲ ಬರ್ತಾರೆ. ಜೀ ಕನ್ನಡದಲ್ಲಿ ಇರ್ತಕ್ಕಂಥ ಒಂದು ಆ್ಯಕ್ಟರ್ಸ್ ಇವರೆಲ್ಲ, ಅವರೆಲ್ಲ ಓನರ್ಗಳು ಬರ್ತಾರೆ. ಇವರಲ್ಲಿ ಒಬ್ಬ ಫೇಮಸ್ ಆಗಿದ್ರು ಇವರು. ತುಂಬ ರಕ್ಷಿತಾ ಮೇಡಮ್ ಕೂಡ ತುಂಬ ಸಪೋರ್ಟ್ ಮಾಡಿದ್ರು ಇವ್ರಿಗೆ. ಆದರೂ ಕೂಡ ನೀವೆಲ್ಲ ನೋಡಿರ್ಬೋದು, ಈತನಿಗೆ ಇಂಥ ಹೃದಯಾಘಾತ ಅನ್ನೋ ಒಂದು ಪರಿಸ್ಥಿತಿ ಬಂದುಬಿಡ್ತು ಅಂತಂದರೆ ಸಡನ್ಲಿ ನೋಡಿ, ನಾವು ಮನುಷ್ಯ ಅನ್ನೋ ಜೀವನ ಯಾವಾಗ ಸಾಯ್ತೀವಿ ಅನ್ನೋದು ಗೊತ್ತಿಲ್ಲ. ನಾವು ಅಷ್ಟೇ, ನೀವು ಅಷ್ಟೇ, ನಾಳೆನೇ ಸಾಯ್ತೀವಿ, ಇನ್ನು ಒಂದು ವರ್ಷ ಬಿಟ್ಕೊಂಡು ಸಾಯ್ತೀವಿ, ಇನ್ನು 10 ವರ್ಷ ಇರ್ತೀವಿ ಅನ್ನೋ ಸೀನೇ ಇಲ್ಲ ನೋಡಿ. ಯಾವಾಗ ಮನುಷ್ಯ ಜೀವನ ಯಾವಾಗ ಸಂಭವಿಸುತ್ತೆ ಸಾವು ಅನ್ನೋದು ಕೂಡ ಇದೇ ಸಾಕ್ಷಿ ನೋಡಿ. ಸಾವು ಸಂಭವಿಸುತ್ತೆ, ಯಾವಾಗ ಸಂಭವಿಸುತ್ತೆ, ಯಾವಾಗ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ ಮನುಷ್ಯನಿಗೆ. ನಮ್ಮ ಜೀವನ ಏನಂತಂದರೆ ನೋಡಿ, ಯಾವಾಗಲೂ ಹೇಳ್ತಿರ್ತಾರೆ, ನೀರಿನ ಮೇಲೆ ಗುಳ್ಳೆ ಇದ್ದಾಗೆ ಜೀವನ ಅಂತಕ್ಕಂಥದ್ದು. ಜೀವನನೇ ಒಂದು ಇದು ನೀರಿನ ಮೇಲೆ ಗುಳ್ಳೆ. ನೀರಿನ ಮೇಲೆ ಗುಳ್ಳೆ ನೀವೇ ನೋಡಿರ್ತೀರಲ್ಲ, ಯಾವಾಗ ಬೇಕಾದ್ರೂ ಒಡೆದೋಗ್ಬೋದು ಗುಳ್ಳೆ. ಆ ಗುಳ್ಳೆ ಯಾವಾಗ ಬೇಕಾದ್ರೂ ಒಡೆದೋಗ್ಬೋದು, ಏನಾಗುತ್ತೋ ಹೇಳೋಕ್ಕಾಗಲ್ಲ. ಹಾಗೇನೆ ನಾವು ಅಷ್ಟೇ, ನಮ್ಮ ಸಾವು ಯಾವಾಗ ಬೇಕಾದರೂ ಬರ್ಬೋದು. ಇದೇ ರೀತಿ ಸೆಮಿ ಥರನೇ, ಬೇರೆ ಇನ್ನೇನಿಲ್ಲ ನೋಡಿ. ನಮ್ಮ ಸಾವು ನೋಡಿ, ಮೇ 12ರಂದು ಮುಂಜಾನೆ 7 ಗಂಟೆಗೆ ಸುಮಾರಿಗೆ ಈ ಘಟನೆ ಆಯಿತು ಅಂತ ಕೂಡ ಯಾರು ಅವರ ಸಾವಿನ ವಿಚಾರವನ್ನು ಕೂಡ ನಟ ಮತ್ತು ಅವರ ಆಪ್ತ ಶಿವರಾಜ್ ಕೇರ್ಪೇಟೆ ಕೂಡ ಅವ್ರಿಗೆ ಹೇಳ್ಕೊಂಡಿದ್ದಾರೆ. ಇದರಲ್ಲಿ ಹೇಳಿದ್ದಾರೆ. ನೋಡಿ ಏನಾಗುತ್ತೆ ಅಂತಂದರೆ, ರಾಕೇಶ್ ಅವರು ಸಾವು ಅವರ ಅಭಿಮಾನಿಗಳು ಹಾಗೂ ಆಪ್ತರ ಬಳಗಕ್ಕೆ ಕೂಡ ಶಾಕ್ ನೀಡಿದ್ದು, ಸಾವಿಗೆ ಎಲ್ಲರೂ ಕೂಡ ಕಂಬನಿ ಮಿಡಿತಾ ಇದ್ದಾರೆ ಅಂತ ಅಂದ್ಬಿಟ್ಟು ಕೂಡ ತುಂಬ ಹೇಳಲಾಗ್ತಿದೆ. ಈ ಥರ ಕಂಬನಿ ಮಿಡಿತಾ ಇರೋದು ತುಂಬ ನಮಗೂ ಕೂಡ ಕಣ್ಣೀರಾಗ್ತಾ ಇರೋದು ತುಂಬ ತುಂಬ ದುಃಖದ ಒಂದು ಸಂಗತಿ. ನೋಡಿ, ರಕ್ಷಿತಾ ಮೇಡಮ್ ಕೂಡ ತುಂಬ ಹೆಲ್ಪ್ ಮಾಡಿದ್ರಂತೆ ಅವ್ರಿಗೆ. ಇಂಥ ಕಷ್ಟದಲ್ಲಿರುವಂಥ ಹುಡುಗ ಉಡುಪಿ ಜಿಲ್ಲೆಯಿಂದ ಬಂದಿರತಕ್ಕಂಥ ಒಬ್ಬ ಕಾಮಿಡಿ ಮಾಡ್ತಾನೆ ಅಂತಂದರೆ ತುಂಬ ರಕ್ಷಿತಾ ಮೇಡಮ್ ಕೂಡ ತುಂಬ ಇಷ್ಟಪಟ್ಟಿದ್ರು. ತುಂಬ ಆ ಕಾಮಿಡಿ ಕಿಲಾಡಿಗಳನ್ನು ಅನ್ನೋ ಒಂದು ಸೀಸನಲ್ಲೇ ತುಂಬ ತುಂಬ ಹೆಸರು ಮಾಡಿದ್ರು ಅವರು. ಮೇಡಮ್ ಕೂಡ, ರಕ್ಷಿತಾ ಮೇಡಮ್ ಕೂಡ ತುಂಬ ಇಷ್ಟ ಆಗ್ತಿದ್ರು. ಅಲ್ಲಿರೋ ಆರ್ಟಿಸ್ಟ್ಗಳು ಇವ್ರು ಮಾತ್ರ ಅಲ್ಲ, ಎಲ್ಲರೂ ಕೂಡ ಇಷ್ಟ ಆಗ್ತಿದ್ರು. ಇಷ್ಟ ಆಗ್ತಿದ್ದು ಬೆನ್ನಲ್ಲಿ ಈ ಟೈಮಲ್ಲಿ ಯಾಕೆ ಈ ಥರ ಆಯಿತು ಇವ್ರಿಗೆ, ಈ ಥರ ಯಾಕಾಯಿತು ಅಂತಂತ ಬಂದಾಗ ನೋಡಿ, ರಾಕೇಶ್ ಅವರ ಸಾವು ಅವರ ಅಭಿಮಾನಿಗಳು ಕೂಡ ಆಪ್ತ ಬಳಗ ಕೂಡ ಶಾಕ್ ನೀಡ್ಬಿಟ್ಟಿದೆ. ಏನೋ ಒಂಥರ ಶಾಕ್ ಹೋಗೈತೆ ನೋಡಿ, ಇಷ್ಟು ಚಿಕ್ಕ ವಯಸ್ಸಿಗೆ ಹಿಂಗೆ ಹಾರ್ಟ್ ಅಟ್ಯಾಕ್ ಆಗೋಯ್ತು, ನಾವು ಯಾವಾಗ ಇನ್ನು ಆಗ್ಬಿಡ್ತೀವೋ ಏನಾಗುತ್ತೋ ಅನ್ನೋದು ಕೂಡ ಅವ್ರಿಗೂ ಇದಾಗ್ಬಿಟ್ಟಿದೆ. ನೋಡಿ, ರಾಕೇಶ್ ಅವರು 2018ರಲ್ಲಿ ಜೀ ಕನ್ನಡ ಕಾಮಿಡಿ ಕಿಲಾಡಿಗಳು ಸೀಸನ್ 2ಗೆ ಆಯ್ಕೆ ಆಗ್ತಾರೆ. ನೋಡಿ, ರನ್ನರ್ ಅಪ್ ತಂಡದಲ್ಲಿ ಕೂಡ ಇವರು ನಂತರದ ಸೀಸನ್ 3ರಲ್ಲಿ ವಿನ್ನರ್ ಆಗ್ತಾರೆ. 3ರಲ್ಲಿ ತುಂಬ ಬಿಗ್ ಮಟ್ಟದಲ್ಲಿ ದೊಡ್ಡ ಅವಾರ್ಡ್ ಬರುತ್ತೆ ಜೀ ಕನ್ನಡ ಕಡೆಯಿಂದ ಅವ್ರಿಗೆ ಅವಾರ್ಡ್ ಬಂದು. ನೋಡಿ, ಕನ್ನಡದ ಪೈಲ್ವಾನ್, ಇದು ಎಂಥ ಲೋಕವಯ್ಯ ಅನ್ನೋ ಒಂದು ಚಿತ್ರಗಳು ಕೂಡ ನಟಿಸಿರ್ತಾರೆ ಇವರು. ನೋಡಿ, ತುಳು ಭಾಷೆಯ ಪೆಟ್ಕಮ್ಮಿ, ಅಮ್ಮೇರ್ ಪೊಲೀಸ್ ಮೊದಲಾದ ಸಿನಿಮಾಗಳಲ್ಲೂ ಕೂಡ ನಟಿಸಿರ್ತಾರೆ. ನೋಡಿ, ಕೆಲವು ನಮ್ಮ ತುಳು ಭಾಷೆ ಸಿನಿಮಾಗಳು, ಕನ್ನಡ ಸಿನಿಮಾಗಳಲ್ಲೂ ಕೂಡ ಸೈಡ್ ಆ್ಯಕ್ಟರ್ ಆಗಿ ಇವರು ಗುರುತಿಸ್ಕೊಂಡಿದ್ರು. ಒಂದು ಲೆವೆಲ್ಲಾಗಿ ನೋಡಿ ಬೆಳೀತಾ ಇದ್ರು. ಆ ಟೈಮಲ್ಲಿ ಈಗ ಹಾರ್ಟ್ ಅಟ್ಯಾಕ್ ಆಗಿ ಸಡನ್ಲಿ ಈ ರೀತಿ ತೀರೋಗಿದ್ದಾರೆ ಅಂತಂದರೆ ನೋಡಿ, ಹೃದಯಾಘಾತ ಅಂತಕ್ಕಂಥದ್ದು ಸಡನ್ಲಿ ಹೇಗೆ ಬಂದ್ಬಿಟ್ಟಿದೆ ಅವ್ರಿಗೆ, ಏನಾಯಿತು? ಹೃದಯಾಘಾತ ಆಗುವಂಥದ್ದಾದ್ರೂ ಕೂಡ ಏನಾಗಿತ್ತು ನೋಡಿ. ಕಾಮಿಡಿ ಕಿಲಾಡಿ ನಟ ರಾಕೇಶ್ ಪೂಜಾರಿ ಇನ್ನೂ ವಯಸ್ಸು ನೋಡಿ 30 ದಾಟಿಲ್ಲ, ಇನ್ನೂ ಒಂದು 25ರಿಂದ 28 ವಯಸ್ಸು ಅವ್ರಿಗೆ. 25ರಿಂದ 28 ವಯಸ್ಸಾಗಿರೋರು ವ್ಯಕ್ತಿ ಈಗ ಹೃದಯಾಘಾತದಿಂದ ಸಂಭವಿಸಿ ನಿಧನ ಆಗ್ತಾರೆ ಅಂತಂದರೆ ಅವರು ಕೂಡ ನೋಡಿ, ಇವಾಗ ಸಿನಿಮಾದಲ್ಲಿ ಏನೇನೋ ಕನಸು ಕಟ್ಕೊಂಡಿದ್ರು ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಸಿನಿಮಾದಲ್ಲಿ ನಾನು ಒಬ್ಬ ತನ್ನ ದೊಡ್ಡ ನಟ ಆಗಬೇಕು, ದೊಡ್ಡ ವಿಲನ್ ಆಗಬೇಕು, ದೊಡ್ಡ ಒಬ್ಬ ಸೈಡ್ ಆ್ಯಕ್ಟರ್ ಕೂಡ ಆಗಬೇಕು ಅಂತೆಲ್ಲ ತುಂಬ ತುಂಬ ಕನಸನ್ನು ಕಟ್ಕೊಂಡಿರ್ತಾರೆ. ನಿಮ್ಗೆ ಗೊತ್ತಿರುತ್ತೆ ಒಬ್ಬ ನಟನ ಪರಿಸ್ಥಿತಿ ಹೇಗಿರುತ್ತೆ. ಹಿಂದೆ ಎಲ್ಲ ತುಂಬ ವೀಡಿಯೋಗಳನ್ನ ನೀವು ನೋಡಿರ್ತೀರ, ನಾನು ಹಾಕಿದ್ದೀನಿ ಹಿಂದೆ ವೀಡಿಯೋಗಳನ್ನೆಲ್ಲ. ಒಬ್ಬ ನಟ ಅಂತ ಇದ್ದರೆ, ಒಬ್ಬ ಆ್ಯಕ್ಟರ್ಸು, ಒಬ್ಬ ಆ್ಯಕ್ಟ್ರೆಸ್ಸು, ನಟ ನಟಿಯರ ಪರಿಸ್ಥಿತಿ ಹೇಗಿರುತ್ತೆ, ಅವ್ರ ಜೀವನ ಹೇಗಿರುತ್ತೆ ಅನ್ನೋದು ಕೂಡ ನಾನು ತುಂಬ ವೀಡಿಯೋಗಳಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇದನ್ನೇನು ನೀವು ಹೊಸ್ದಾಗಿ ನೋಡಬೇಕಾಗಿಲ್ಲ. ನೋಡಿ, ಒಬ್ಬ ನಟ ಆಗಿ ನಾವು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡಬೇಕು ಅಂತಂದರೆ ಏನಾದರೂ ಅಲ್ಲಿ ನೋಡಿ ಒಂದು ಏನೋ ಸಾಧನೆ ಮಾಡ್ತಾ ಇದೀವಿ ಅನ್ನೋ ಒಂದು ಗುರುತಿಸ್ಕೋಬೇಕು ಅಂತಂದರೆ ನಮ್ಮದೇ ಆದ ಒಂದು ಸೈಡ್ ಬಿಸ್ನೆಸ್ ಇರಲೇಬೇಕು. ನಾವು ಸಿನಿಮಾ ಇಂಡಸ್ಟ್ರಿನೇ ನಂಬ್ಕೊಂಡಿದ್ರೆ ಅದು ಖಂಡಿತ ಖಂಡಿತ ಆಗಲ್ಲ. ಸಿನಿಮಾ ಇಂಡಸ್ಟ್ರಿ ಅಂತಂತಕ್ಕಂಥದ್ದು ಒಂದು ಜೀವನನೇ ಅಲ್ಲ, ಅದು ಒಂದು ಏನೋ ಸುಮ್ಮನೆ ಒಂದು ಅಚೀವ್ಮೆಂಟ್, ಸಾಧನೆ ಅಂತ ಹೋಗ್ತೀವಿ. ಸಾಧನೆ ಅಂತ ಹೋಗಿ ನಮಗೆ ಅಲ್ಲಿ ಒಂದು ಅನ್ನಕ್ಕೆ ಬರ ಬಂದ್ಬಿಡುತ್ತೆ, ಅನ್ನ ಊಟಕ್ಕೆ ಬರ ಬಂದ್ಬಿಡುವಂಥ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಅಂಥ ಸೀಸನ್ ಕೂಡ ಬಂದಾಗ ನಾವು ಏನು ಮಾಡೋಕ್ಕಾಗಲ್ಲ. ಸಿನಿಮಾ ಇಂಡಸ್ಟ್ರಿ ಬಿಟ್ಟು ನಮ್ಮ ಒಂದು ಬೇರೆನೇ ಒಂದು ಕೆಲಸ ನೋಡ್ಕೋಬೇಕಾಗುತ್ತೆ ಆ ಟೈಮಲ್ಲಿ. ನೋಡಿ, ಸಿನಿಮಾ ಇಂಡಸ್ಟ್ರಿಯೆಲ್ಲ, ಸಿನಿಮಾ ಇಂಡಸ್ಟ್ರಿಯವರು ಎಲ್ಲರೂ ಕೂಡ ಅಲ್ಲಿ ಹೀರೋ ಆಗೋಕ್ಕಾಗಲ್ಲ, ಎಲ್ಲರೂ ಕೂಡ ಡೈರೆಕ್ಟ್ ಆಗೋಕ್ಕಾಗಲ್ಲ, ಎಲ್ಲರೂ ಕೂಡ ಸೈಡ್ ಆ್ಯಕ್ಟರ್ ಆಗೋಕ್ಕಾಗಲ್ಲ. ನೋಡಿ, ಕೆಲವರೆಲ್ಲ ಹೀರೋ ಆಗಬೇಕು ಅಂತ ಹೋಗ್ತಾರೆ, ಕೆಲವರಲ್ಲಿ ಡೈರೆಕ್ಟರ್ ಆಗಬೇಕು ಅಂತ ಹೋಗ್ತಾರೆ, ಕೆಲವರು ಡೈರೆಕ್ಟ್ರು ಆಗಿರಲ್ಲ, ಸುಮ್ಮನೆ ಇನ್ನೂ ಹಂಗೆ ಕಾಲಹರಣ ಮಾಡ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ. ಸಿನಿಮಾ ಇಂಡಸ್ಟ್ರಿ ಅಂತ ಬಂದರೆ ಅಲ್ಲಿ ನೋಡಿ ಬುದ್ಧಿವಂತರೇ ಆಗಬೇಕು. ಅಲ್ಲಿ ಇಂಡಸ್ಟ್ರಿ ಅಂತ ಅಂತಕ್ಕಂಥದ್ದು ಒಂದು ದೊಡ್ಡ ಪೆಸಿಫಿಕ್ ಮಹಾಸಾಗರ ಇದ್ದಂಗೆ ಇದು. ಪೆಸಿಫಿಕ್ ಮಹಾಸಾಗರದಲ್ಲಿ ನೋಡಿ, ಆ ಕಾಂಪಿಟೇಷನಲ್ಲಿ ನಾವು ಎದುರಿಸ್ಬೇಕು, ಬೆಳಿಬೇಕು ಅಂತಂದರೆ ಈ ಥರ ಚಿಕ್ಕ ಚಿಕ್ಕ ಒಂದು ರಿಯಾಲಿಟಿ ಶೋಗಳಲ್ಲೂ ಕೂಡ ಒಂದು ಜಂಪಾಗಿ ಹೋಗಬೇಕು ಅಂದರೆ ಅದು ತುಂಬ ತುಂಬ ದೊಡ್ಡ ಸಾಧನೆ ನಿಜವಾಗ್ಲೂ ಹೇಳ್ಬೇಕಂತಂದರೆ. ರಿಯಾಲಿಟಿ ಶೋಗಳಲ್ಲೂ ಕೂಡ ಕೆಲವರು ಫೇಮಸ್ ಆಗ್ತಾರೆ, ಫೇಮಸ್ ಆಗಿ ತುಂಬ ತುಂಬ ಕಷ್ಟಪಟ್ಟಿರ್ತಾರೆ, ಫೇಮಸ್ ಆಗಿ ಹೋಗ್ತಾರೆ. ಯಾಕೆ ಹೋಗ್ತಾರೆ ಫೇಮಸ್ ಆಗಿ? ಆಮೇಲೆ ಫೇಮಸ್ ಆದಮೇಲೆ ಮತ್ತೆ ಕಾಣಿಸ್ಕೊಳ್ಳೋದೇ ಇಲ್ಲ ಅವರು. ಕೆಲವರು ನೋಡಿ, ಒಬ್ಬೊಬ್ರು ಫೇಮಸ್ ಆಗ್ತಾರೆ, ಆಮೇಲೆ ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಒಂದು ಅಷ್ಟೋ ಇಷ್ಟೋ ದುಡ್ಡು ಮಾಡ್ಕೊಳ್ತಾರೆ, ಮನೆ ಊರಿಗೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ ಅವ್ರವ್ರ ಸ್ವಂತ ಊರಿಗೆ. ಬಟ್ ಊರಿಗೆ ಹೋಗಿ ಸ್ವಂತ ಊರಿಗೆ ಹೋಗಿ ಸೆಟ್ಲ್ ಆಯಿತು ಅಂದರೆ ಅವ್ರು ಮುಗೀತು, ಇನ್ನು ಬರೋದೇ ಇಲ್ಲ, ಇನ್ನು ನನಗೆ ಸಿನಿಮಾ ಇಂಡಸ್ಟ್ರಿ ಸಹವಾಸನೇ ಬೇಡಪ್ಪ ಅಂತ ಬಿಟ್ಬಿಡ್ತಾರೆ. ಎಷ್ಟೋ ನಟ ನಟಿಯರು ಡಿವೋರ್ಸ್ ಆಗುತ್ತೆ ಸಿನಿಮಾ ಇಂಡಸ್ಟ್ರಿ ಅವ್ರದ್ದೇ. ಎಷ್ಟೋ ನಟ ನಟಿಯರು ಈಗಲೂ ಕೂಡ ಅವರ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ, ಅವ್ರ ಆರೋಗ್ಯ ಕೆಟ್ಟೋಗಿ ಇನ್ನು ಸಿನಿಮಾ ಇಂಡಸ್ಟ್ರಿಗೆ ಬರೋದೇ ಇಲ್ಲ. ಎಷ್ಟೋ ಹಳಬರು ನಟರು ನೀವು ನೋಡಿರ್ಬೋದು, ಎಷ್ಟೋ ಜನ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಕೂಡ ತೀರೋಗಿರೋದು ನೋಡ್ಬೋದು, ಕೆಲವರೆಲ್ಲ ಡಿವೋರ್ಸ್ ಆಗಿರೋದು ನೋಡ್ಬೋದು, ಕೆಲವರೆಲ್ಲ ಏನೋ ಮದುವೆ ಆಗ್ತಾರೆ, ಮದುವೆ ಆಗಿ ಅವ್ರ ಸಂಸಾರ ಕೂಡ ಹದಗೆಟ್ಟೋಗಿ ಇನ್ನೊಂದು ಏನೋ ಆಗ್ಬಿಟ್ಟಿರುತ್ತೆ, ಅವರಿನ್ನ ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದೇ ಇಲ್ಲ. ಈ ರೀತಿ ಪರಿಸ್ಥಿತಿ ಬಂದ್ಬಿಡುತ್ತೆ ನೋಡಿ. ಇಲ್ಲಿ ಈಗ ರಾಕೇಶ್ ಪೂಜಾರಿ ಅನ್ನೋರು ಕೂಡ ಹೃದಯಾಘಾತ ಆಗಿದೆ, ಇವ್ರು ಸಾವು ಒಂಥರ ನೀರಿನ ಮೇಲಿರೋ ಗುಳ್ಳೆ ಇದ್ದಾಗೆ ಹೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ ನೋಡಿ. ಎಲ್ಲರನ್ನು ಯಾವಾಗಲೂ ಕೂಡ ನಕ್ಕು ನಗಿಸುತ್ತಾ ಇದ್ದವರು ನಮ್ಮ Comedy Kiladi ನಟನೆಯ ರಾಕೇಶ್ ಪೂಜಾರಿ ಅವರು ಅಕಾಲಿಕವಾಗಿ ನಿಧನರಾಗಿದ್ದಾರೆ ಅನ್ನೋದು ಒಂದು ಸುದ್ದಿ. ಈಗ ನೋಡಿ, ಹೃದಯಾಘಾತ ಅನ್ನೋದು ಯಾಕಾಯಿತು ಇವರಿಗೆ ಅಂಥದ್ದು ಅಂತಂದು ಕೂಡ ಇನ್ನೂ ಕೂಡ ವರದಿ ಆಗಿಲ್ಲ ನೋಡಿ. ನಿಧನರಾದರೂ ನಿಜ, ಹೃದಯಾಘಾತದಿಂದ ಆಗ್ಬಿಟ್ರು ಸಡನ್ಲಿ. ನೋಡಿ, ಸಡನ್ಲಿ ಹೃದಯಾಘಾತ ಆದಾಗ ಇನ್ನು ಹಾಸ್ಪಿಟ್ಲ್ ಕೂಡ ಕರ್ಕೊಂಡೋಗಿ ಏನು ಟ್ರೀಟ್ಮೆಂಟ್ ಕೊಡ್ಸೋಕ್ಕಾಗ್ತಾ ಇಲ್ಲ ಅವ್ರಿಗೆ, ಆ ಟೈಮಲ್ಲೇ ಹೋಗ್ಬಿಟ್ಟಿದ್ದಾರೆ ನೋಡಿ. ತುಂಬ ಕಷ್ಟದ ಜೀವನ ಹೇಗಿದೆ ಅಂತಂದರೆ ನೋಡಿ, ನಂತರದ ಹಾಸ್ಯದ ಮೂಲಕ ಎಲ್ಲರೂ ಮನ ಗೆದ್ದಿದ್ರು, ಮುಂದೆ ದೊಡ್ಡ ನಟ ಆಗ್ತಾ ಇದ್ರು, ಬೆಳೆಯೋ ಒಂದು ಅವಕಾಶ ಇದು. ದೊಡ್ಡ ನಟನಾಗಿ ಬೆಳಿಬೇಕು ಅಂದರೆ ಸುಮ್ಮನೆ ಅಷ್ಟು ಈಸಿ ಅಲ್ಲ ನೋಡಿ ಸ್ನೇಹಿತರೆ. ತುಂಬ ಅನುಮಾನಗಳನ್ನು ಮೆಟ್ಟಿ ನಿಂತು ಇವರು ದೊಡ್ಡ ಹಾಸ್ಯ ಕಲಾವಿದ ಆಗಿ ಎಲ್ಲ ಜನಮನವನ್ನು ಗೆದ್ದಿದ್ರು. ರಂಗಭೂಮಿ ಮತ್ತು ಕಿರುತೆರೆ ಕ್ಷೇತ್ರದಲ್ಲಿ ತುಂಬ ತುಂಬ ಪ್ರತಿಭೆಯುಳ್ಳ ಕಲಾವಿದ ಇವರು. ಹೇಳ್ಬೇಕಂತಂದ್ರೆ ಸುಮ್ಮನೆ ಹೇಳೋದಲ್ಲ, ಅನೇಕರ ಮನಸ್ಸನ್ನು ಗೆದ್ದು ಬಿಟ್ಟಿದ್ರು ಇವರು. ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ತುಂಬ ಬಂದಿದ್ರು ಇವರು. ತುಂಬ ಕಾಮಿಡಿ ಕಿಲಾಡಿಗಳನ್ನ ಯಾರ್ಯಾರು ರಿಯಾಲಿಟಿ ಶೋ ಅಂತದ ನೋಡ್ತಾರೆ, ತುಂಬ ಅಪಾರವಾದ ಒಂದು ಸಂಖ್ಯೆಯಲ್ಲಿ ಇವರು ಅಭಿಮಾನಿಗಳನ್ನು ಕೂಡ ಒಂದು ಒಂದು ಸಂದರ್ಭ ಬಂದಿತ್ತು ಆ ಟೈಮಲ್ಲಿ. ಆದರೆ ಈ ಟೈಮಲ್ಲಿ ಈಗ ಹೃದಯಾಘಾತ ಆಗ್ಬಿಡ್ತು ಸಡನ್ಲಿ. ಯಾಕಾಯಿತು ಹೃದಯಾಘಾತ ಆಗೋದಕ್ಕೆ ಅವ್ರಿಗೆ ಕಾರಣ ಏನು, ಸಡನ್ಲಿ ಏನು ಹ್ಯಾಬಿಟ್ ಇರ್ಬೋದು ಅವ್ರಿಗೆ ಕಾರಣ ಅಂತ ಅನ್ನೋದು ಕೂಡ ಇನ್ನೂ ಕೂಡ ತಿಳಿದು ಬಂದಿಲ್ಲ ನೋಡಿ. ಕೆಲವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದೇ ತಡ, ಅವರು ಸಾವು ಡೆಡ್ ಆಗಿಬಿಟ್ಟಿದೆ. ಏನು.